ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ರೆಸ್ಟೋರೆಂಟ್ ಶೈಲಿಯಲ್ಲಿ ಮಾಡುವಂತಹ ಡ್ರ್ಯಾಗನ್ ಚಿಕನ್ ಮಾಡುವ. ನಾನಿಲ್ಲಿ ಅರ್ಧ ಕೆ ಜಿನಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೇನೆ. ಅದನ್ನು ನಾನು ಉದ್ದವಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಒಂದು ಮಿಕ್ಸಿಂಗ್ ಬೌಲಿಗೆ 3 table spoon cornflour, 1 table spoon pepper powder, 1 ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ಅದನ್ನು ಮಿಕ್ಸ್ ಮಾಡುವ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ನಾವು ಇದಕ್ಕೆ ಚಿಕನ್ ಹಾಕುವ. ಚಿಕನ್ ಹಾಕಿ ನಾವು ಒಂದು 30 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಇಡುವ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದು ಬಿಸಿ ಆಗುವಾಗ ಒಂದೊಂದೇ ಚಿಕನ್ ಪೀಸನ್ನು ನಾವು ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕು. ಚಿಕನ್ ಗೋಲ್ಡನ್ ಬ್ರೌನ್ವರೆಗೆ ಫ್ರೈ ಆದರೆ ಸಾಕು. ನಂತರ ಅದನ್ನು ನಾವು ತೆಗೆಯುವ. ಚಿಕನ್ ತುಂಬ ಇದ್ದರೆ ಇದೇ ರೀತಿ ನೀವು ಉಳಿದ ಚಿಕನ್ನನ್ನು ಫ್ರೈ ಮಾಡಿ ತೆಗೀರಿ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕುವ. ಈಗ ಅದಕ್ಕೆ ನಾವು 10 ಕಟ್ ಮಾಡಿದಂತಹ ಬೆಳ್ಳುಳ್ಳಿ ತುಂಡನ್ನು ಹಾಕುವ, ಮತ್ತೊಂದೆರಡು ಒಣಮೆಣಸು ಕಟ್ ಮಾಡಿ ಹಾಕುವ. ಈಗ ಅದಕ್ಕೆ 1 ಕಪ್ ಕಟ್ ಮಾಡಿದಂತಹ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೇನೆ, ದೊಡ್ಡ ಮೆಣಸಿನಕಾಯಿ. ಅದನ್ನು ಎಣ್ಣೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾವು ಫ್ರೈ ಮಾಡಿದಂತಹ ಚಿಕನನ್ನು ಅದಕ್ಕೆ ಸೇರಿಸುವ. ಈಗ ನಾವು 1 table spoon Kashmiri red chilli powder, 1 teaspoon hot red chilli sauce, 1 teaspoon sweet chilli sauce, 1 teaspoon soya sauce ಹಾಕಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ಸೇರಿಸುವ. ಈಗ ಉಪ್ಪು ತುಂಬ ಹಾಕಬೇಡಿ, ಯಾಕಂದರೆ ನಾವು ಮ್ಯಾರಿನೇಷನ್ಗೆ ಉಪ್ಪು ಹಾಕಿದ್ದೇವೆ. ಈಗ ಅರ್ಧ ಟೀ ಸ್ಪೂನು ಬಿಳಿ ಎಳ್ಳು ಸೇರಿಸುವ. ಕೊನೆಗೆ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ಕಟ್ ಮಾಡಿದಂತಹ ಸ್ಪ್ರಿಂಗ್ ಆನಿಯನನ್ನು ಗಾರ್ನಿಷ್ ಮಾಡಿದರೆ ನಮಗೆ ರೆಸ್ಟೋರೆಂಟ್ ಶೈಲಿಯಲ್ಲಿ ಸಿಕ್ಕುವಂತಹ ಡ್ರ್ಯಾಗನ್ ಚಿಕನ್ ತಿನ್ನಲು ರೆಡಿ. ಫ್ರೆಂಡ್ಸ್, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.